ಹಾಯ್ ಎಲ್ರಿಗೂ ನಮಸ್ಕಾರ, welcome back to all Sansitharaj YouTube channel. ನಾವೆಲ್ಲರೂ ಹಿಂದಿನ ವಿಡಿಯೋದಾಗ ಸಿಂಚನ್ ಫ್ಯಾಕ್ಟ್ರಿದ ಮಷಿನ್ ಎಲ್ಲ ಯಾವ ರೀತಿ ವರ್ಕ್ ಮಾಡ್ತಾವು ಹೇ ಅಂತೇಳಿ ಎಲ್ಲ ವಾಟರ್ ಬಾಟಲ್ ಹೆಂಗೆ ರೆಡಿ ಮಾಡ್ತಾರೆ ಅಂತೇಳಿ ನೋಡ್ಕೊಂಬಂದ್ವಿ. ಅದೇ ರೀತಿ ಇವತ್ತಿನ ಈ ವಿಡಿಯೋದಾಗ ನಾವು ನೋಡೋಣ ಸಿಂಚನ್ ಗ್ರೂಪ್ ಅವ್ರದ ಏನು ಓನರ್ ಅದಾರಲ್ಲ, ಅವ್ರ ಫ್ಯಾಕ್ಟ್ರಿ ಒಳಗೆ ಮಠಪತಿ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಆ ಕಾರ್ಯಕ್ರಮ ಯಾವ ರೀತಿ ಜರುಗಿತು ಅಂತೇಳಿ ಈ ವಿಡಿಯೋದಾಗ ನಾವು ನೋಡೋಣ. ತುಂಬಾ ಆಧ್ಯಾತ್ಮಿಕವಾದಂತಹ ಒಂದು ವಿಡಿಯೋ ಆಗಿರ್ತತೆ, ಯಾರು ಕೂಡ ಮಿಸ್ ಮಾಡಬೇಡಿ, ಪೂರ್ತಿ ನೋಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಮುಸ್ಸಂಜೆಯ ಬಸವರಿ ವೇದಿಕೆ ರಾಯಬಾಗ್ ಹಾಗೂ Sinchan Foods and Beverages Private Limited Harugeri ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಮ್ಮ ಈ ಸಿಂಚನ್ ನೀರಿನ ಪ್ಲಾಂಟ್ನಲ್ಲಿ ಈ ಸಂಜೆಯ ಬಸವ ಪ್ರಾರ್ಥನೆಯನ್ನು ನಾವಿಲ್ಲಿ ನೆರವೇರಿಸಿದ್ದೇವೆ. ಈ ಬಸವ ಪ್ರಾರ್ಥನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಘನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಪೂಜ್ಯನೀಯ ಹಾಗೂ ನಮ್ಮ ತಂದೆಯ ಸಮನಾದಂಥ ಹಾಗೂ ಬಸವ ಮಹಾಬೆಳಗನ್ನು ಸುತ್ತಮುತ್ತಲೂ ಬಸವ ಬೆಳಗಿನಲ್ಲಿ ನಮ್ಮನ್ನೆಲ್ಲ ಕಣ್ತರಿಸುವಂತೆ ಅವಿರತ ಮೂವತ್ತೈದು ನಲವತ್ತು ವರ್ಷಗಳಿಂದ ಬಸವ ಸೇವೆಯನ್ನು ಮಾಡುತ್ತಿರ್ತಕ್ಕಂಥ ಪೂಜ್ಯನೀಯರಾದ ಪೂಜ್ಯ ಆಯರ್ ಮಠಪತಿ ಅವರಿಗೂ ಹಾಗೂ ಶರಣ ವಿಚಾರ ವಾಹಿನಿಯ ಸಂಚಾಲಕರಾದಂಥ ಯುವಕರಾದಂಥ ಪೂಜ್ಯ ಎಸ್ ಎಲ್ ಬಾಡಿಗೆ ಸರ್ ಅವರಿಗೂ ಹಾಗೂ ಸದಾ ನಮ್ಮ ಹಿತವನ್ನೇ ಬಯಸ್ತಕ್ಕಂಥ ಪೂಜ್ಯನೀಯರಾದಂಥ ಪ್ರಗತಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪೂಜ್ಯರಾದ ಬಿ ವಿ ಬಿರಾದರ್ ಸರ್ ಅವರಿಗೂ ಹಾಗೂ ಮಹಿಳಾ ವೇದಿಕೆ ಘಟಕದ ರಾಯಬಾಗ್ ತಾಲೂಕಿನ ಅಧ್ಯಕ್ಷರಾದಂಥ ಪೂಜ್ಯನೀಯ ತಾಯಿಯವರಾದಂಥ ಅನುಸಯ ಮುರ್ವಾಳ್ ಅವರಿಗೂ ಹಾಗೂ ಇಲ್ಲಿ ಸೇರ್ತಕ್ಕಂಥ
ನೀವು ಬರ್ತೀಯನ್ರಿ ಉಳ್ಕೊಂಡೆ ಅನ್ರಿ.
ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಪೂಜ್ಯ ಅಕ್ಕ ತಂಗಿಯರಿಗೆ ಹಾಗೂ ಎಲ್ಲ ಶರಣ ಬಂಧುಗಳಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮ್ಮ ಸಿಂಚನ್ ಫುಡ್ಸ್ ವತಿಯಿಂದ ಶರಣ ಶರಣಾರ್ಥಿಗಳನ್ನು ಸ್ವಾಗತವನ್ನು ಬಯಸುತ್ತೇನೆ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ರಕ್ಷಿಪುದೆನ್ನ ಸಂಗನ ಬಸವ ಹರ ಬಸವಾಯ ನಮಃ. ಪ್ರಭು ಬಸವಾಯ ನಮಃ. ಗುರು ಬಸವಾಯ ನಮಃ. ಲಿಂಗ ಬಸವಾಯ ನಮಃ. ಜಂಗಮ ಬಸವಾಯ ನಮಃ. ಭಸ್ಮ ಬಸವಾಯ ನಮಃ. ರುದ್ರಾಕ್ಷಿ ಬಸವಾಯ ನಮಃ. ಮಂತ್ರ ಬಸವಾಯ ನಮಃ. ಪಾದೋದಕ ಬಸವಾಯ ನಮಃ. ಪ್ರಸಾದ ಬಸವಾಯ ನಮಃ. ಚಿನ್ನಾದ ಬಸವಾಯ ನಮಃ. ಚಿನ್ನಿಧಿ ಬಸವಾಯ ನಮಃ. ಚಿದ್ಬಿಂದು ಬಸವಾಯ ನಮಃ. ಚಿದಂಗ ಬಸವಾಯ ನಮಃ. ಚಿತ್ಕಲೆ ಬಸವಾಯ ನಮಃ. ನಿಸ್ಸಂಸಾರಿ ಬಸವಾಯ ನಮಃ. ನಿಷ್ಪ್ರಪಂಚ ಬಸವಾಯ ನಮಃ. ನಿರಂಜನ ಬಸವಾಯ ನಮಃ. ನಿರ್ಗುಣ ಬಸವಾಯ ನಮಃ. ನಿತ್ಯತೃಪ್ತ ಬಸವಾಯ ನಮಃ. ಅಕಾರ ಬಸವಾಯ ನಮಃ. ಊಕಾರ ಬಸವಾಯ ನಮಃ. ಮಕಾರ ಬಸವಾಯ ನಮಃ. ನಕಾರ ಬಸವಾಯ ನಮಃ. ಮಕಾರ ಬಸವಾಯ ನಮಃ. ಶ್ರೀಕಾರ ಬಸವಾಯ ನಮಃ. ವಾಕಾರ ಜಯವಿರುವ ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ರಂಗು ರಂಗಿನ ಹೂಗಳು ಪೂಜೆಗೆ ರಂಗು ಇದೇನು? ಮಾತೆ ಅಕ್ಕ ಮಹಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಸುಮತಿ ನಿರ್ಮಲರ ಉಡುತಡಿ ಶಿವಭಕ್ತರ ಮನೆಗೆ, ಸುಮತಿ ನಿರ್ಮಲರ ಉಡುತಡಿ ಶಿವಭಕ್ತರ ಮನೆಗೆ, ಮನೆ ಮನ ಬೆಳಗುತ ಕೀರ್ತಿಯ ತಂದ ಮಲ್ಲಿಗೆ ಹೂ ಮುಡಿಗೆ, ಮನೆ ಮನ ಬೆಳಗುತ ಕೀರ್ತಿಯ ತಂದ ಮಲ್ಲಿಗೆ ಹೂ ಮುಡಿಗೆ. ಪಾರ್ವತಿ ಪ್ರತಿರೂಪ ನೀನು ಕಳೆದೆ ಜಗಪಾಪ, ಪಾರ್ವತಿ ಪ್ರತಿರೂಪ.
ಇನ್ನು ಕದಳಿ ವೇದಿಕೆ ಅಧ್ಯಕ್ಷರಾದ ಮಾತೆಯರಾದ ಅನಸೂಯ ಅವರು ತಮ್ಮ ಅನುಭವವನ್ನು ಅನುಭವಿಸಬೇಕೆಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಗುರು ಎಂದು ಬಲ್ಲಾತನೆ ಗುರು, ಶಿವಲಿಂಗವೆಂದು ಬಲ್ಲಾತನೆ ಗುರು, ಶಿವಜಂಗಮವೆಂದು ಬಲ್ಲಾತನೆ ಬಲ್ಲಾತನೆ ಗುರು, ಶಿವ ಆಚಾರವೆಂದು ಬಲ್ಲಾತನೆ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ ಬಸವಣ್ಣ ನನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಪ್ರಾತಸ್ಮರಣೀಯರು ನೃತ್ಯ ಲೋಕವನ್ನು ಮಹಾಮನೆಯನ್ನಾಗಿಸಿದ ಬಸವಾದಿ ಶರಣರನ್ನ ಎಲ್ಲ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಕದಳಿ ವೇದಿಕೆ ಸ್ಥಾಪಕರು, ನಮಗೆ ಮಾರ್ಗದರ್ಶಕರು, ತಾಯಿಯ ಸಮಾನರು ಆಗಿದ್ದ ಲಿಂಗೈಕ್ಯ ಶಾರದಕ್ಕ ಮಠಪತಿಯವರ ದಿವ್ಯ ಚೇತನಕ್ಕೆ ಭಕ್ತಿ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಬಸವಣ್ಣ ಸ್ತ್ರೀಯರಿಗೆ, ಸ್ತ್ರೀಯರು ಬಸವಣ್ಣನನ್ನ ಬೆಳಗಾಗಿಯ ಜ್ಞಾನ್ಯಾರ ನೆನೆಯಲೇ ಕಲ್ಯಾಣದ ಶರಣರ ನೆನೆ ಮನವೇ ಅನ್ನುವಂಗ ಸ್ತ್ರೀ ಸ್ವಾಸ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಂಥವರು ಬಸವಣ್ಣನವರು. ಅವರ ಅನುಯಾಯಿಗಳಾದಂಥ ನಾವೆಲ್ಲರೂ ಶರಣ ತತ್ವದಲ್ಲಿ, ಬಸವ ತತ್ವದಲ್ಲಿ ಅವರ ನಮಗೆ ಕೊಟ್ಟಂಥ ಸ್ವಾತಂತ್ರ್ಯದ ಬಗ್ಗೆ ನಾವು ಸ್ಮರಿಸುವುದು ಅತ್ಯಂತ ಅಗತ್ಯ. ಬಸವಣ್ಣನವರಿಗೆ ಯಾವುದು.
ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗ, ತೃತೀಯಂತು ತತ್ವ ಬ್ರಹ್ಮಾಂಡ, ಅಕಳಂಕ ಗುಣನಿಧಿ ಚಿದಾನಂದ ರೂಪ ಬಸವಂಗೆ ಆನು ಭುಕತನಾದನಯ್ಯ ಯೋಗಿನಾಥ. ಸದಾ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ನನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಈ ನಾಡಿನಲ್ಲಿ ಬಸವ ಜಯಂತಿಯನ್ನು ಮೊಟ್ಟ ಮೊದಲಿಗೆ ಅಂದರೆ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಆರಂಭ ಮಾಡಲು ಕಾರಣಕರ್ತರಾದ ನಿರಂಜನ ಶರಣ, ಕರ್ನಾಟಕದ ಗಾಂಧಿ, ರಾಷ್ಟ್ರಧರ್ಮ ದ್ರಷ್ಟಾರ ಲಿಂಗೈಕ್ಯ ಹರ್ಡೇಕರ್ ಮಂಜಪ್ಪನವರನ್ನು, ಲಿಂಗೈಕ್ಯ ಪೂಜ್ಯ ಮೃತ್ಯುಂಜಯಪ್ಪಗಳವರನ್ನು ನಿತ್ಯ ಸ್ಮರಣೆ ಮಾಡಿಕೊಂಡು, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಚನ ಸಾಹಿತ್ಯವು ಕಣ್ಣು ಮರೆ ಮಣ್ಣು ಮರೆ ಆಗುತ್ತಿರುವ ಸಂದರ್ಭದಲ್ಲಿ ತಮ್ಮ ವಕೀಲಿ ವೃತ್ತಿಯನ್ನು ಬದಿಗೆ ಸರಿಸಿ ವಚನ ಸಾಹಿತ್ಯವೇ ತಮ್ಮ ಪ್ರಾಣ, ವಚನ ಸಾಹಿತ್ಯವೇ ತಮ್ಮ ಜೀವಾಳವೆಂದು ಬಗೆದು ವಚನ ಸಾಹಿತ್ಯವನ್ನು ಹುಡುಕುವುದಕ್ಕಾಗಿ ನಾಡಿನ ಮನೆ ಮನೆಗಳಿಗೆ, ಮಠ ಮಠಗಳಿಗೆ ಅಡ್ಡಾಡಿ ವಚನ ಸಾಹಿತ್ಯವನ್ನು ಹುಡುಕಿ ಪರಿಷ್ಕರಣೆ ಮಾಡಿ ಅವುಗಳಿಗೆ ಅಕ್ಷರ ರೂಪ ಕೊಟ್ಟು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆ ಹೆಚ್ಚು ಮಾಡಿದ ವಚನ ಗುಮ್ಮಟ, ವಚನ ಪಿತಾಮಹ ರಾವ್ ಬಹದ್ದೂರ್ ಡಾಕ್ಟರ್ ಲಿಂಗೈಕ್ಯ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನು ಕೂಡ ಸಂಸ್ಮರಣೆ ಮಾಡಿಕೊಂಡು ನನ್ನ ಹೆತ್ತ ತಂದೆ ತಾಯಿಗಳನ್ನು, ಹೊತ್ತ ಭೂಮಿಯನ್ನು, ಈ ಜಗದ ಜೀವಿಗಳಿಗೆ ಅನ್ನ ನೀಡುತ್ತಿರುವಂತಹ ರೈತರನ್ನು, ದೇಶದ ಗಡಿ ಕಾಯುತ್ತಿರುವ ನಿಜಾಚರಣೆ ಅಂದರೆ ಏನು? ಅದು ಸತ್ಯದ ಆಚರಣೆಗೆ ನಿಜಾಚರಣೆ ಅಂತ ಕರೀತಾರೆ. ಸತ್ಯದ ಆಚರಣೆ ಯಾವುದು ತಿಳಿಯಲಾರದೆ ಗೊಡ್ಡು ಪರಂಪರೆಗಳಿಗೆ ನಮ್ಮನ್ನು ನಾವು ಈಡು ಮಾಡಿಕೊಂಡು ನಮ್ಮ ತನು ಮನ ಧನವನ್ನು ವ್ಯರ್ಥವಾಗಿ ನಾವು ಹಾಳು ಮಾಡಿಕೊಳ್ತೀವಲ್ಲ, ಅದಕ್ಕೆ ಮೌಢ್ಯಾಚರಣೆ ಮೌಢ್ಯಾಚರಣೆ ಅಂತ ಕರೀತಾರೆ. ಮುಖ್ಯವಾಗಿ ಎಳ್ಳು ಮತ್ತು ಬೆಲ್ಲ ಸಾವಿರ ಪುಸ್ತಕಗಳನ್ನು ನನ್ನ ಕಡೆಯಿಂದ ಮಾಡಿಸಿ ಹಂಚಲಿಕ್ಕೆ ಬಂದಿದ ಹೇಳಿದ್ದಾರೆ. ನಾ ನೀವು ಇಷ್ಟೆಲ್ಲ ಮಂದಿ ಕೊಡ್ತೀರ ಅಂತ ನನಗೆ ಗೊತ್ತಿರಲಿಲ್ಲ. ಭಾಳ ಒಂದು ಏಳೆಂಟು ಮಂದಿ ಇರ್ತಾರೆ ಅಂತ ಹೇಳಿ ನಾ ಒಂದು ಹತ್ತು ಹದಿನೈದು ಪುಸ್ತಕ ಕಟ್ಟ ತಂದಿದ್ದೆ.
ಏ ನಾವು ರೀ ಅರವತ್ತು ಮಂದಿಗೆ ಇದೀವಿ ರೀ ಸರ್. ಈಗ ಕದಳಿ ವೇದಿಕೆಯಾಗ ಅರವತ್ತು ಮಂದಿ ಮೆಂಬರ್ಸ್.
ಹಾಂ, ಏನು ನಿಮ್ಮನ್ನು ನೋಡಿದ್ರೆ ನಮ್ಗೆ ಅಂಜಿಕೆ ಬರಕೈತಿ. ಐವತ್ತು ಮಂದಿ ದಂಡ ಬರ್ತೈತೆ ಅಂದ್ರೆ ಅಂಜಿಕೆ ಬರ್ತೈತಿ. ಅದಕ್ಕೆ ಆ ಪುಸ್ತಕದೊಳಗೆ ನಾನು ಒಂದು ನಿಜಾಚರಣೆಯ ಕುರಿತಂಥ ಮಾತುಗಳನ್ನು, ಅಂದರೆ ಅಷ್ಟಾವರಣ ಅಂದರೆ ಏನು, ಅಷ್ಟಾವರಣದ ಗುರು ಅಂದರೆ ಏನು, ಆ ಗುರುವಿನ ಬಗ್ಗೆ ನಾಲ್ಕು ವಚನಗಳು, ಲಿಂಗ ಲಿಂಗ ಅಂದರೆ ಏನು ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಮತ್ತೊಂದು ನಾಲ್ಕು ವಚನಗಳು, ಆಮೇಲೆ ಜಂಗಮ ಅಂದರೆ ಏನು, ಜಂಗಮ ಬಗ್ಗೆ ಒಂದು ಈಟ್ ವರ್ಣನೆ, ಅದರ ವಿವರಣೆ ಮತ್ತು ಒಂದು ನಾಲ್ಕು ವಚನ. ಹೀಗೆ ಅಂದರೆ ನಾಳೆ ನೀವು ಎಲ್ಲಿಯಾದರೂ ಮಾತನಾಡಲಿಕ್ಕೆ ಇದ್ದರೆ ಆ ಪುಸ್ತಕವನ್ನು ನೀವು ಕೈ ಹಿಡ್ಕೊಂಡ್ರೆ ಅಂದ್ರೆ ನಿಮಗೆ ಲಿಂಗಾಚಾರ, ಶಿವಾಚಾರ, ಸದಾಚಾರ, ಗಣಾಚಾರ, ಭಕ್ತಾಚಾರ ಅವುಗಳ ಕುರಿತಾದಂಥ ಸಣ್ಣ ಸಣ್ಣ ಮಾತುಗಳನ್ನು ನಿಮಗೆ ವಿವರಣೆ ಕೊಟ್ಟೀನಿ. ಬಟ್ ಒಂದು ನಾಲ್ಕು ವಚನ ಹೇಳೀನಿ. ಶಿವಾಚಾರದ ಬಗ್ಗೆ ಯಾರು ಮಾತಾಡೋರಿದ್ರಿ, ಸದಾಚಾರದ ಬಗ್ಗೆ ನೀವು ಯಾರು ಮಾತಾಡೋರಿದ್ರಿ ಅಂದ್ರೆ ಒಂದು ಗಂಟೆಗಳ ಕಾಲ ಉಪನ್ಯಾಸ ಮಾಡುವಷ್ಟರ ಮಟ್ಟಿಗೆ ಅದು ನಿಮ್ಗೆ ತಯಾರಿ ಸಿಗ್ತದೆ. ಒಂದು ನಾಲ್ಕು ವಚನದಕ್ಕೆ ನೀವು ಅದನ್ನು ಏನು ಮಾಡ್ಕೋಬಹುದು. ಹಾಗೆ ನಾನೆಲ್ಲ ತಯಾರು ಮಾಡಿ ಷಟ್ಸ್ಥಲ ಅಂದ್ರೆ ಏನು, ಷಟ್ಸ್ಥಲದೊಳಗೆ ಭಕ್ತ ಅಂದ್ರೆ ಏನು, ಭಕ್ತನಿಗೆ.
ತಾಯಿಯವರು ಹಾಗೂ ಪೂಜ್ಯರು ನಿಜಾಚರಣೆಯ ಬಗ್ಗೆ ಈ ಸಂಜೆ ಸಮಾರಂಭದಲ್ಲಿ ತಮ್ಮ ಅನುಭವಗಳನ್ನು ಹಾಗೂ ತಮ್ಮ ವಿಚಾರಧಾರಣೆಗಳನ್ನು ನಮಗೆಲ್ಲ ತಿಳಿಪಡಿಸಿದರು. ನಾವು ಸಹಿತ ದಿನನಿತ್ಯ ನಮ್ಮ ಮನೆಯಲ್ಲಿ ಹಾಗೂ ನಮ್ಮ ಉದ್ಯೋಗದಲ್ಲಿ, ನಮ್ಮ ಕಾಯಕದಲ್ಲಿ ನಿಜಾಚರಣೆಯನ್ನು ನಾವು ಅಳವಡಿಸಿಕೊಂಡದ್ದಾದರೆ ನಾವು ನಿಜ ಶರಣರಾಗಿ ಈ ಸಮಾಜದಲ್ಲಿ ಇನ್ನೊಬ್ಬರಿಗೆ ಮಾದರಿಯಾಗುತ್ತೇವೆ.
ಬಸವ ಧರ್ಮೀಯರು ಅಥವಾ ಶರಣ ಅನ್ನಿಸ್ಕೊಂಡವರು ಇನ್ನು ಇನ್ನೊಬ್ಬರಿಗಿಂತ ಸಮಾಜದಲ್ಲಿ ವಿಭಿನ್ನ ಕಾಣಬೇಕಾದ್ರೆ ನಾವು ನಿಜಾಚರಣೆಯನ್ನು ಒಳಗೊಂಡಾಗ ಮಾತ್ರ ನಾವು ಇನ್ನೊರಿಗಿಂತ ವಿಭಿನ್ನವಾಗಿ ಕಾಣ್ತಿರ್ತೀವಿ. ಅದಕ್ಕಾಗಿ ನಮ್ಮ ಶರಣರು ಹಾಕಿಕೊಟ್ಟಂಥ ಒಂದು ದಾರಿಯಲ್ಲಿ ವಚನಗಳ ಆಧಾರದ ಮೇಲೆ ನಾವು ಬದುಕಿದ್ದೇ ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು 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 ಬಸವಲಿಂಗ
ಆದಂಥ ಎಸ್ ಎಲ್ ಬಾಡಿಗೆ ಗುರುಗಳಿಗೂ ಒಂದು ಭಕ್ತಿಯ ಗೌರವ ಸಮರ್ಪಣೆ. ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬನ್ನಿ. ನೀವು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನುಸಯ ಪುರವಾಳ ತಾಯಿಯವರಿಗೂ ನಮ್ಮ ಸಿಂಚನದಿಂದ ಗೌರವ ಸಮರ್ಪಣೆ. ದುಬೈದಾಗ ಸ್ಟೇಜ್ ಮೇಲೆ ವಾರ್ಷಿಕೋತ್ಸವದಾಗ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇದನ್ನ ಓಪನ್ ಓಪನ್ ಓಪನ್
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ
ಪೂಜನೀಯರಾದಂಥ ಬಿ ವಿ ಬಿರಾದಾರ್ ಸರ್ ಅವರಿಗೂ ಒಂದು ಗೌರವ ಸಮರ್ಪಣೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ನಮಗೆ ನೀಡಿದ್ದಕ್ಕಾಗಿ, ಈ ಬಸವ ಪ್ರಾರ್ಥನೆಯಲ್ಲಿ ವಿಚಾರಧಾರಣೆಗಳನ್ನ ಹೊತ್ತುಕೊಂಡು ತಮ್ಮ ಬ ಬದುಕನ್ನ ಒಳ್ಳೆಯದನ್ನಕ್ಕಾಗಿ ಮಾಡಲು ಆಶಯದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಮಹಿಳಾ ಪದವಿ ವೇದಿಕೆ ಎಲ್ಲ ಸದಸ್ಯರಾದಂಥ ಎಲ್ಲ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ, ಶರಣ ಶರಣರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮ್ಮ ಸಿಂಚನ ವತಿ ಫುಡ್ ಬೆವರೇಜಸ್ ವತಿಯಿಂದ ಹಾರ್ದಿಕ ಹಾರ್ದಿಕ ಶರಣು ಸಮರ್ಥಗಳನ್ನು ಸಲ್ಲಿಸ್ತೇನೆ. ಶರಣು ಶರಣಾರ್ಥಿಗಳು ಎಲ್ಲರಿಗೂ ಶರಣು ಶರಣಾರ್ಥಿ. ಅದೇ.
ಓಂ ನಮಃ ಶಿವಾಯ. ಬಸವ ಬಸವ ಬಸವ.
ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಜಯ ಗುರು.
ಮತ್ತೆ ಉದಯಿಸಲೆಮ್ಮ ಸತ್ಯ ಶರಣರ ನಾಡು.